Alright, ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದಾಗಲೇ ನಾನು ಕಳೆದ ಕ್ಲಾಸಲ್ಲೇ ಒಂದು ಸಲ ಡಿಸ್ಕಸ್ ಮಾಡಿದ್ದೀವಿ, ಮತ್ತೊಂದು ಸಲ ರಿಪೀಟ್ ಮಾಡ್ತಾ ಇದ್ದೀನಿ. ಇಂಗ್ಲೀಷಲ್ಲಿ ಎರಡು ಅಕ್ಷರಗಳು ಸೇರಿ ಒಂದು ಸೌಂಡ್ ಬರುತ್ತೆ. ಅದಕ್ಕೆ ನಾವು ಏನು ಹೇಳ್ತೀವಿ? digraphs. ಎರಡು ಅಕ್ಷರ ಇರುತ್ತೆ, ಇಲ್ಲ ಎರಡು ಅಕ್ಷರ ಇದೆ ಒಂದೇ ಸೌಂಡು, ಎರಡು ಅಕ್ಷರ ಇದೆ ಒಂದೇ ಸೌಂಡು. ಉಚ್ಚಾರಣೆ ಉಚ್ಚಾರಣೆ ಇದು ಬಂದಾಗ ಒಂದೇ ಉಚ್ಚಾರಣೆ. ಆ ಎರಡು ಅಕ್ಷರದ್ದು ಸಪ್ರೇಟಾಗಿ ನಾವು ಹೇಳಲ್ಲ, ಆ ಎರಡು ಅಕ್ಷರವನ್ನು ಸೇರಿಸ್ಬಿಟ್ಟು ಒಂದು ಉಚ್ಚಾರಣೆನ ಹೇಳ್ತೀವಿ. ಅದಕ್ಕೆ ನಾವು ಡೈಗ್ರಾಫ್ ಅಂತ ಹೇಳ್ತೀವಿ. ಇಲ್ಲಿ ಉದಾಹರಣೆಗೆ ಸಿ ಎಚ್ ಅನ್ನೋ ಅಕ್ಷರಕ್ಕೆ ಸಿ ಎಚ್ ಅನ್ನೋ ಅಕ್ಷರಕ್ಕೆ ಇಂಗ್ಲೀಷಲ್ಲಿ ಸಿ ಎಚ್ ಅಂತ ಬಂದರೆ ಅದಕ್ಕೆ ಚ ಅಂತಿರುತ್ತೆ, ಇಲ್ಲಾಂದರೆ ಖ ಅಂತಿರುತ್ತೆ. ಅಥವಾ ಚ ಅಂತ ಬರೋ ಉಚ್ಚಾರಣೆಗೆ ನಾವು ಸಿ ಎಚ್ ಅಂತಲೇ ಬರಿಬೇಕು, ಚ ಅಂತ ಬರೋ ಉಚ್ಚಾರಣೆಗೆ. ಆಮೇಲೆ ಇನ್ನು ಕೆಲವರು ಪ್ರೊನೌನ್ಸ್ ಮಾಡ್ತೀರಾ ಹೇಗೆ ಅಂತ ಹೇಳಿದ್ರೆ, ಆ ಸರಿಯಾಗಿ ಹೇಳಿದ್ರು, ಬ ಕ ಡ ಅಂತ ಹೇಳ್ತಾ ಇದ್ದೀರಾ. ಅದನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಬ ಕ ಡ ಅಂತ ಹೇಳಿದ್ರೆ ಅದು ಸಂಪೂರ್ಣ ಅಕ್ಷರ ಆಗಿಬಿಡುತ್ತೆ. ಬ ಬಿ ಯು ಹಾಕಿದ್ರೆ ಮಾತ್ರ ಬ ಅಂತ ಬರೋದು, ಅಥವಾ ಬಿ ಇ ಹಾಕಬೇಕು. ಬ ಬಿ ಯು ಬಿ ಇ ಏನಾದರೂ ಬಂತು ಅಂದರೆ ಮಾತ್ರ ಬ ಅಂತ ಬರುತ್ತೆ. ಅಕ್ಷರನ ಅರ್ಧ ಹೇಳಬೇಕು ನೀವು, ಬ ಅಲ್ಲ ಬ ಬ ಅಂತ ಹೇಳಬೇಕು. ಅದನ್ನು ತುಂಬ ಜನ ಒತ್ತಿ ಹೇಳ್ತಾ ಇದ್ದೀರಾ ಮತ್ತು ಉಸಿರು ಕಟ್ಟಿ ಹೇಳ್ತಾ ಇದ್ದೀರಾ, ಅದು ಯಾಕೆ ಅಂತ ಗೊತ್ತಿಲ್ಲ ನಮಗೆ. ಓಕೆ, ಸೊ ಅದು ಸರಿಯಾಗೋ ತನಕ ನೀವು ಪ್ರತಿದಿನ ಟಾಸ್ಕನ್ನ ಇದೇ ಇದನ್ನೇ ಉಚ್ಚಾರಣೆ ಮಾಡಿ ಹಾಕ್ತಾ ಇರಬೇಕು. ಓಕೆ, ಸೊ ಅದು ಸರಿಯಾಗೋ ತನಕ ಒನ್ ವೀಕ್ ಏಳು ದಿನ ಪ್ರಾಕ್ಟೀಸ್ ಮಾಡಿ. ಏಳು ದಿನನೂ ನಾನೇ ನಿಮಗೆ ಗೈಡ್ ಮಾಡ್ತೀನಿ ಪ್ರತಿಯೊಬ್ಬರಿಗೂ. ಓಕೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ ನಾವು ಹಾಂ so coming back to the lesson. ಎರಡು ಅಕ್ಷರ ಇದ್ದರೆ, ಎರಡು ಅಕ್ಷರ ಬಂದಾಗ ನಾವು ಅದನ್ನು ಅದಕ್ಕೆ ಒಂದೇ ಉಚ್ಚಾರಣೆ ಹೇಳ್ತೀವಿ, ಅದಕ್ಕೆ ನಾವು ಡೈಗ್ರಾಫ್ ಅಂತ ಹೇಳ್ತೀವಿ. ಓಕೆ, ಸೊ ಈಗ ನೋಡಿ, ಸಿ ಎಚ್ ಆಯಿತು, P H P H P ಎಚ್ಗೆ ನಾವು ಫ್ ಅಂತ ಸೌಂಡ್ ಬರುತ್ತೆ. ಎಸ್ ಎಚ್ ಬಂದಾಗ ಶ್ ಅಂತ ಬರಬೇಕು. ಸಿ ಕೆ ಅಂತ ಬಂದಾಗ ಕ್ ಅಂತ ಹೇಳ್ತೀವಿ. ಜಿ ಎನ್ ಅಂತ ಬಂದಾಗ ನ್, ಕೆ ಎನ್ ಅಂತ ಬಂದಾಗ ನ್.
ಟಿ ಎಚ್ ಬಂದಾಗ ಟಿ ಎಚ್ ಬಂದಾಗ ಎರಡು ಸೌಂಡ್ ಬರುತ್ತೆ. ಅಂದರೆ ಎರಡು ಒಟ್ಟಿಗೆ ಸೌಂಡ್ ಬರೋದಲ್ಲ, ಒಂದು ಪದದಲ್ಲಿ ಥ ಅಂತ ಬರುತ್ತೆ, ಕೆಲವು ಪದದಲ್ಲಿ ದ ಅಂತ ಬರುತ್ತೆ. ಓಕೆ, ನಾವು ಡಬ್ಲ್ಯೂ ಎಚ್ ವ, ಡಬ್ಲ್ಯೂ ಆರ್ ರ್, ಜಿ ಎಚ್ ಬಂದಾಗ ಗ, ಜಿ ಎನ್ ಬಂದಾಗ ನ್ ಅಂತ ಬರುತ್ತೆ. ಅದೇನಂತ ಹೇಳ್ತೀನಿ ಆಮೇಲೆ ನಾನು. ಸೊ ಲಾಸ್ಟ್ ಕ್ಲಾಸಲ್ಲಿ ನಾವು ಒಂದಷ್ಟು ನೋಡಿದ್ದೀವಿ ಅಲ್ಲ, ಇದೆಲ್ಲ ನೋಡಿದ್ದೀವಿ. ನೆಕ್ಸ್ಟ್ ನೋಡೋಣ. ಓಕೆ, ನೆಕ್ಸ್ಟ್ ನೋಡಿ C X C K C K ಬಂದಾಗ ನಾನು ಹೇಳಿದ್ದೀನಿ ಒಂದು ಅಕ್ಷರ ಮಾತ್ರ ಉಚ್ಚಾರಣೆ ಮಾಡಿದ್ರೆ ಸಾಕು, either C or K. So ರ್ ಆ್ಯಕ್ ರ್ಯಾಕ್, ಪ ಎಕ್ ಪೆಕ್, ಪ ಇಕ್ ಪಿಕ್, ಬ್ಲ ಆಕ್ ಬ್ಲಾಕ್. ಸೊ ಇಲ್ಲಿ ಸಿ ಕೆ ಸಿ ಕೆ ಬಂದಿದೆ, ಅದರಲ್ಲಿ ಒಂದು ಸೌಂಡ್ ಉಚ್ಚಾರಣೆ ಮಾಡಬೇಕಷ್ಟೇ, ಎರಡೂ ಹೇಳುವಾಗಿಲ್ಲ. ಇಲ್ಲಿ ಜಿ ಎನ್ ಇದೆ, ಜಿ ಎನ್ನಲ್ಲಿ ಜಿ ಎನ್ ಬಂದಾಗ ಜಿ ಆಲ್ಮೋಸ್ಟ್ ಸೈಲೆಂಟ್ ಆಗಿರುತ್ತೆ, ಎನ್ ಮಾತ್ರ ಉಚ್ಚಾರಣೆ ಆಗುತ್ತೆ. ಇಲ್ಲಿ ನಾ, sign, design, foreign, align. Okay, next K N. K N ಬಂದಾಗ ನಿಮಗೆ ಕೆ ಸೈಲೆಂಟ್ ಆಗಿರುತ್ತೆ, ಎನ್ ಮಾತ್ರ ಉಚ್ಚಾರಣೆ ಮಾಡಬೇಕು. Knack, no, night, not, knit. Okay, so ಇಲ್ಲಿ ಜಿ ಎಚ್ ಸೈಲೆಂಟ್ ಆಗುತ್ತೆ, ಸೈಲೆಂಟ್ ಲೆಟರ್ಸ್ ಬೇರೆ ಹೇಳ್ತೀನಿ ನಾನು. ಓಕೆ, ಇಲ್ಲಿ ಟಿ ಎಚ್, ಟಿ ಎಚ್ಗೆ ನಿಲ್ಲಿಸಿದ್ವಲ್ವಾ, ಟಿ ಎಚ್ಗೆ ಎರಡು ಸೌಂಡ್ ಇದೆ. ಟಿ ಎಚ್ ಅಂತ ಬಂದಾಗ ಎರಡು ಸೌಂಡ್ ಇದೆ. ಸೊ ನೀವು ಈಗಲೇ ತಲೆ ಕೆಡಿಸ್ಕೋಬೇಡಿ, ಟಿ ಎಚ್ ಎಲ್ಲಿ ಬರುತ್ತೆ, ದ ಎಲ್ಲಿ ಬರುತ್ತೆ, ಟಿ ಎಚ್ ಥ ಎಲ್ಲಿ ಬರುತ್ತೆ, ದ ಎಲ್ಲಿ ಬರುತ್ತೆ ಅಂತ ಅದಕ್ಕೆ ಮುಂದೆ ಪಾಠ ಇದೆ. ಇಲ್ಲಿ ನೋಡಿ, ಟಿ ಎಚ್ಗೆ ಎರಡು ಸೌಂಡ್ ಇದೆ, ಒಂದು ಥ, ಇನ್ನೊಂದು the. Examples ನೋಡಿ, thank, thank, first sound ಏನು ಬರುತ್ತೆ? ಥ ಥ ಥ ಅಂತ ಬರುತ್ತೆ. Theft, theft, ಥ ಥ ಥ, ಥಿಂಕ್, ಥಾಟ್, ಥಗ್. ಓಕೆ, ಆಮೇಲೆ ಇದು this, that. So ಇಲ್ಲೆಲ್ಲ ಟಿ ಎಚ್ ಇದೆ, ಇಲ್ಲಿ ನಾವು the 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 ಅಂತ ಹೇಳ್ತೀವಿ. This, that, they, then, them, there, they, then, ಒಂದಷ್ಟು ಪದಗಳಿದಾವೆ ಅಷ್ಟೇ. ಟಿ ಎಚ್ ಅಲ್ಲಿ ದ ಬರೋ ಪದಗಳು ಬಹಳ ಕಡಿಮೆ, ಒಂದು ಒಂಬತ್ತು ಹತ್ತು ಪದಗಳಿರ್ಬೋದು ಅಷ್ಟೇ. ಎಲ್ಲ ನಿಮಗೆ ಥನೇ ಜಾಸ್ತಿ ಬರುತ್ತೆ. ಓಕೆ, ಆ ಒಂಬತ್ತು ಹತ್ತು ಪದಗಳು ಯಾವುದು ಅಂತ ನೋಡಿದ್ರೆ ನೋಡಿ ತಿಳ್ಕೊಂಡ್ರೆ ಸಾಕು, ಆಮೇಲೆ ಗೊತ್ತಾಗುತ್ತೆ ಟಿ ಎಚ್ ಎಲ್ಲಿ ಹೇಳಬೇಕು, ಡಿ ಥ ಎಲ್ಲಿ ಹೇಳಬೇಕು, ದ ಎಲ್ಲಿ ಹೇಳಬೇಕು ಅಂತ. ಓಕೆ, ಹಾಂ, ನೆಕ್ಸ್ಟ್ ಬಂದು ಇಲ್ಲಿ ನೋಡಿ ಡಬ್ಲ್ಯೂ ಎಚ್ ಇದೆ. ಡಬ್ಲ್ಯೂ ಎಚ್ ಅಲ್ಲಿ ಹೆಚ್ ಸೈಲೆಂಟ್ ಆಗಿರುತ್ತೆ ಇಲ್ಲಿ, ಅಂದರೆ ಸೈಲೆಂಟ್ ಪ ಲೆಟರ್ಸ್ ಅಲ್ಲ ಇದು, ಬಟ್ ಯಾವ ಅಕ್ಷರ, ಎರಡು ಅಕ್ಷರ ಇದೆ, ಒಂದೇ ಉಚ್ಚಾರಣೆ. ಸೊ ಇಲ್ಲಿ ವ ಮಾತ್ರ ನಾವು ಉಚ್ಚಾರಣೆ ಹೇಳ್ತೀವಿ, ವ ವ. ಇಲ್ಲಿ ನೋಡಿ, what, where, Y, ವ ವ ಬರುತ್ತೆ. ಹೂ ಇಲ್ಲೊಂದು ವಿಚಿತ್ರವಾಗಿದೆ, ಇದು ಇಲ್ಲಿ ಹಾ ಬರುತ್ತೆ. ಅದು ಬಿಟ್ಟು ನೋಡಿ, which, white, right, wrote, written, wrist, wrong, wrath. So ಈ ಒಂದು ಪದ ಮಾತ್ರ ಹೂ ಅಂತ ಬರುತ್ತೆ, ಹೂ ಹಾಕಾರ ಬರುತ್ತೆ.
ಇಲ್ಲಿ ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ, ಇದೊಂದನ್ನು ಉಚ್ಚಾರಣೆ ಮಾಡಬೇಕಷ್ಟೆ. Okay, next G H. G H ಅಕ್ಷ ಅಲ್ಲ ಅಲ್ಲ ಸಾರಿ ಡಬ್ಲ್ಯೂ ಆರ್ ಇದೆ. ಡಬ್ಲ್ಯೂ ಆರ್ ಅಲ್ಲಿ ನಿಮಗೆ ಒಂದೇ ಸೌಂಡ್ ಬರೋದು, ಡಬ್ಲ್ಯೂ ವ ಸೌಂಡ್ ಬರೋಲ್ಲ, ಆರ್ ಸೌಂಡ್ ಮಾತ್ರ ಹೇಳ್ತೀವಿ ನಾವು. ಅಂದರೆ ಡಬ್ಲ್ಯೂ ಸೈಲೆಂಟ್ ಆಗಿದೆ ಅಂತ ಅರ್ಥ. ಓಕೆ, ಸೊ ಡಬ್ಲ್ಯೂ ಆರ್ ಅಲ್ಲಿ ನೋಡಿ ರ ರೈಟ್, ರ ರೋಟ್, ಡಬ್ಲ್ಯೂ ಹೇಳಲ್ಲ. ಡಬ್ಲ್ಯೂ ಸೌಂಡ್ ಏನು? ವ ವ ರೋಟ್, ವ ರೋಟ್ ಅಂತ ಹೇಳಲ್ಲ, ವ ರೈಟ್, ವ ರೈಟ್ ಅಂತ ಹೇಳಲ್ಲ, ಬರೀ ರೈಟ್, ವ ಸೈಲೆಂಟ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಜಿ ಎಚ್. ಜಿ ಎಚ್ ಅಲ್ಲಿ ಎರಡು ಅಕ್ಷರ ಇದೆ, ಆದರೆ ಉಚ್ಚಾರಣೆ ಒಂದೇ, ಗ ಗ, ghost, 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 ghast, ghastly. ಆಮೇಲೆ ಇದೊಂದು ಸೌಂಡು ಚೇಂಜ್ ಆಗುತ್ತೆ, ಜಿ ಎಚ್ ಅನ್ನೋದು ಅಂತ ಬರುತ್ತೆ. ಅಂದರೆ ಜಿ ಎಚ್ ಜಿ ಎಚ್ ಕೆಲವು ಕಡೆ ನಿಮಗೆ ಸೈಲೆಂಟ್ ಆಗುತ್ತೆ, ಕೆಲವು ಕಡೆ ಬೇ ಸ್ಟಾರ್ಟಿಂಗಲ್ಲಿ ಬಂದರೆ ಗ ಅಂತ ಬರುತ್ತೆ. ಇಲ್ಲಿ ನೋಡಿ, ಸ್ಟಾರ್ಟಿಂಗಲ್ಲಿ ಬಂದರೆ ಗ ಅಂತ ಬರುತ್ತೆ, ಆಮೇಲೆ ಕೊನೆಯಲ್ಲಿ ಬಂದರೆ ಸೈಲೆಂಟ್ ಆಗುತ್ತೆ, ಅಥವಾ ಕೆಲವು ಸಲ ನಿಮಗೆ ಫ ಅಂತ ಸೌಂಡ್ ಕೊಡುತ್ತೆ, ಫ ಫ. ಉದಾಹರಣೆಗೆ enough, rough, tough, laugh, okay, trough. ಇಲ್ಲೆಲ್ಲ ಜಿ ಎಚ್ ಇದೆ, ಬಟ್ ಆ ಜಿ ಎಚ್ಗೆ ಎಫ್ ಸೌಂಡ್ ಬರುತ್ತೆ. ಓಕೆ, ಅದೆಲ್ಲ ಆಮೇಲೆ ಗೊತ್ತಾಗುತ್ತೆ ನಿಮಗೆ, ರೈಟ್? ನೆಕ್ಸ್ಟ್ ನೋಡಿ, ಇದು ಸಿಂಗ್ ಅಂತ ಹೇಳ್ತೀವಿ, ಎನ್ ಜಿ ಸೌಂಡ್ ಇದೆ. ನಿಮ್ಮಲ್ಲಿ ಎಷ್ಟು ಜನರಿಗೆ ಈ ಅಕ್ಷರ ಗೊತ್ತು? ಎಷ್ಟು ಜನರಿಗೆ ಈ ಅಕ್ಷರ ಗೊತ್ತು? ಹಾಂ,
ನಿ ನ್ಯ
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 ನ್ಯ,
ನ್ಯ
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 ಅದೇ ಜ್ಞಾನ ಇದು
ನ್ಯ
ನ್ಯ
ನ್ಯಾ. ನೀವು ಹೇಳೋ ನ್ಯಾ ಇದು
ನ್ಯ
ನ್ಯ
ಜ್ಞ. ಓಕೆ, ಗ ನ
ಕ ಗ ಗ ನ
ಜ್ಞ, ಅದೇ ಜ್ಞ.
ಜ್ಞ
ಜ್ಞ ಜ್ಞ ಜ್ಞ.
ಅಲ್ಲ, ನಾನು ಹೇಳ್ತಾ ಇರೋದು ಇದು ಹ್ಞೂ ಓಕೆ. ಸೊ ಈ ಅಕ್ಷರ ಇದೆಯಲ್ಲ, ಕ ಖ ಗ ಘ ң, ನೀವು ಹೇಳ್ತಾರೋ ನ್ಯಾ ಅಲ್ಲ.
ಸರ್ ಸೌಂಡ್ ಕೇಳಿಸ್ತಿಲ್ಲ ನೀವ್ ಹೇಳ್ತಿರೋದು.
ಮ್ಯೂಟ್ ಆಗಿದೆಯಾ?
No sir.
ಕೇಳಿಸ್ತಾ ಇದೆಯಲ್ಲ? ಓಕೆ,
Sir.
Sir ಅನುನಾಸಿಕ ಸಂಧಿ ಮೂಗಿಂದ ಉಚ್ಚಾರಣೆ ನ್ಯ.
ಸಂಧಿನ ಸಂಧಿ ಸಂಧಿ ಅಲ್ಲ, ಸಂಧಿ ಅಲ್ಲ, ಅನುನಾಸಿಕ ವ್ಯಂಜನ.
ಇದು ಸಂಧಿಯನ್ನು
ನಾಸಿಕ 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 ವ್ಯಂಜನ, ನಾಸಿಕದಲ್ಲಿ ಹೇಳೋದು.
ಅನುನಾಸಿಕ.
ಅಂದರೆ ಈ ಕ ಖ ಗ ಘ ङ ಚ ಚ ಜ ಜ ಞ ಟ ಠ ಡ ಡ ಣ ತ ತ the the ನ ಪ ಪ ಬ ಬ ಮ. ಆದರೆ ಎಲ್ಲರಿಗೂ ನಾ ಣ ಮ ಎಲ್ಲ ಗೊತ್ತು. ಬಟ್ ಈ ಅಕ್ಷರ ಸರಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ನಿಮ್ಮಲ್ಲಿ ನೈಂಟಿ ನೈನ್ ಪರ್ಸೆಂಟ್ ತೊಂಬತ್ತೊಂಬತ್ತು ಜನರಿಗೆ ಇದು ಗೊತ್ತಿಲ್ಲ. ಯಾಕೆಂದರೆ ಅದನ್ನು ಸರಿಯಾಗಿ ಉಚ್ಚಾರಣೆ ಮಾಡಿಸಿಲ್ಲ ನಿಮಗೆ ಕನ್ನಡದಲ್ಲಿ. ಓಕೆ, ನೀವು ಇದನ್ನು ನ್ಯಾ ನ್ಯಾ ಅಂತ ಹೇಳ್ತಿದ್ದೀರಲ್ವಾ, ಹಾಗಾದರೆ ಇದೊಂದು ಪದ, ಈ ಪದದ ಎಸ್ ಇದೇನು? ವಾಂಗ್ಮಿ. ಇದನ್ನು ಹೆಂಗೆ ಉಚ್ಚಾರಣೆ ಮಾಡ್ತೀರಾ?
ವಾಗ್ಮಯ.
ವಾಗ್
ವಾಗ್ಮೇಯ ವಾಗ್ಮೇಯ.
ವಾಗ್ ವಾಗ್ಮಿಯ ಅಲ್ಲ, ಅದು ವಾಂಗ್ಮಯ.
ವಾಗ್ಮಯ.
ವಾಂಗ್ಮಯ. ಕ ವಾಂಗಲ್ಲ, ವಾಂಗ್ ಅಂದರೆ ಕ ಏನಿದೆ, ಕನ ನಾವು ಮೂಗಲ್ಲಿ ಹೇಳಬೇಕಷ್ಟೇ, ङ ಅಂತ ಹೇಳಬೇಕಷ್ಟೇ.
ವಾಂಗ್.
It's very simple. ಹಾಂ, ಸೊ ಅದು ಆಲ್ಮೋಸ್ಟ್ ವಾಂಗ್ಮಯ.
ವಾङ्ಮಯ.
ವಾಂಗ್ಮಯ.
ವಾङ्ಮಯ.
ಹಾಂ, ಸೊ ಆ ವಾಂಗ್ಮಯ, ಮ ವಾ ಮತ್ತು ಮ ಮಧ್ಯದಲ್ಲಿ ಏನಿದೆ?
ವಾಂಗ್ಮಯ.
ಮಯ.
ವಾಂಗ್ಮಯ.
ಓಕೆ, ಸೊ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ನಾನು ಜಸ್ಟ್ ಸುಮ್ಮನೆ ಹೇಳಿದೆ ಅಷ್ಟೇ. ಅಂದರೆ ಈ ಸೌಂಡ್ ಏನಿದೆ, ಎನ್ ಜಿ, ಇಂಗ್ಲೀಷಲ್ಲಿ ಎನ್ ಜಿ ಬಂದಾಗ, ಎನ್ ಮತ್ತು ಒಟ್ ಜಿ ಒಟ್ಟಿಗೆ ಬಂದಾಗ ಇದು ಅರ್ಧ ಹೇಳಬೇಕಷ್ಟೇ ನಾವಿದು. ವಾಂಗ್ ಇಲ್ಲಿ ಹೇಳ್ತೀವಲ್ವಾ, ವಾಂಗ್ಮಯ. ಅದೇ ङ ಇದೆಯಲ್ವಾ, ङ ಮಯ, ಆ ङ ಸೆಂಟ್ರಲ್ ಬರುವ ಅಕ್ಷರ ಏನಿದೆ ವಾಂಗ್ಮಯ. ಅಂದರೆ ಇದನ್ನು ನಾವು ಇಲ್ಲಿ ಏನು ಹೇಳ್ಬೋದು? Sing, sang, song, ring, strong, bring. Okay, ಇದರ ಸರಿಯಾದ ಉಚ್ಚಾರಣೆ ನಾನು ಹೇಳಬೇಕಾದ್ರೆ ಇಲ್ಲಿ ನೋಡಿ, ಇದು ನಾನು ನಿಮಗೆ ಗನೆ ಹಾಕ್ ಹಾಕ್ಕೊಟ್ಟಿದ್ದೀನಿ. ಹಿಂಗ್ ಅಂದರೆ ಇದನ್ನು ಈ ಥರ ಹೇಳಬೇಕು, ಇಂಗ್ ಇಂಗ್. ಆ್ಯಕ್ಚುಲಿ ಇಂಗಲ್ಲ ಅದು, ಅದರ ಸರಿಯಾದ ಉಚ್ಚಾರಣೆ. ಈಗ ಉದಾಹರಣೆ ನಾನು ಸಿಂಗ್ ಅಂತ ಬರೆಯೋದ್ರೆ S I N G, S I N G ಇದೆಯಲ್ವಾ, ಇದು ಸಿ ಆಯಿತಾ. ಈ ಎನ್ ಜಿ ನಾನು ಹೇಳಿದೆ ಇದು ಡೈಗ್ರಾಫ್. ಡೈಗ್ರಾಫ್ ಅಂದರೆ ಎರಡು ಅಕ್ಷರ ಸೇರಿ ಒಂದು ಉಚ್ಚಾರಣೆ ಬರುತ್ತೆ, ಎರಡು ಅಕ್ಷರ ಒಂದು ಉಚ್ಚಾರಣೆ. ಸಿ ಇದಕ್ಕೆ ಇದು ಅಂದ್ರೇನು? ಸಿಂಗ್, ङ ङ ಗ ಅಲ್ಲ, ಸಿಂಗ್. ಓಕೆ, ಬಟ್ ಅದು ಹೇಳಲಿಕ್ಕೆ ಕಷ್ಟ ಆದರೆ ನೀವೇನು ಮಾಡಿ ಸಿಂಗ್ ಅಂತಲೇ ಹೇಳಿ. ಅದಕ್ಕೆ ನಾನು ಇದೇ ಕೊಟ್ಟಿದ್ದೀನಿ, ಸಿಂಗ್, ಸ್ಯಾಂಗ್, ಅಲ್ಲಿ ಗ ಗ ಬರುತ್ತೆ. ಆ್ಯಕ್ಚುಲಿ ಅದ್ರ ಉಚ್ಚಾರಣೆ ಏನು? ಸಿಂಗ್, ङ ङ ङ, ಕ ಕ ಗ ಗ ङ, sing, sang, song, ring, strong, bring. ಅದು ನಿಮಗೆ ಇವಾಗ ಗೊತ್ತಾಗೋದಿಲ್ಲ ಆ್ಯಕ್ಚುಲಿ, ಯಾಕೆಂದರೆ ङ ಅಕ್ಷರ ನಾವು ಚಿಕ್ಕವರಿಂದ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡೇ ಇಲ್ಲ. ङ ಮತ್ತು ಞ, ಇದು ಮತ್ತು ಇದು.
ಇವೆರಡು ಅಕ್ಷರಗಳನ್ನು ಸರಿಯಾಗಿ ಉಚ್ಚಾರಣೆ ಮಾಡು ಅಂದರೆ ಅದು ಕನ್ನಡದ ಬಳಕೆಯಲ್ಲಿಲ್ಲ, ಕನ್ನಡದಲ್ಲಿ ಬಳಕೆಯಲ್ಲಿಲ್ಲ, ಹಾಗಾಗಿ ಅದನ್ನು ಯೂಸ್ ಮಾಡಲ್ಲ. ಓಕೆ, ಸೊ ನೀವು ಇದನ್ನೇ ಹೇಳಿ, sing sang song bring ring strong, ಗ ಗ ಅಂತಲೇ ಹೇಳಿದ್ರಾಯ್ತು. ಅಂದರೆ ಏನರ್ಥ, ಇಲ್ಲಿ ಎರಡು ಸೌಂಡ್ ಬರುತ್ತೆ ಆ ಪ್ರಕಾರ, ಹ್ಞೂ ಗ, ಗನ ಬರುತ್ತೆ, ನ್ ಬರುತ್ತೆ. ಆದರೆ ಸರಿಯಾಗಿ ಏನು ಬರುತ್ತೆ, ಈ ಅಕ್ಷರದ ಅರ್ಧ ಮಾತ್ರ ಬರೋದು, which is ಒಂದೇ ಶಬ್ದ, ಎರಡು ಶಬ್ದ ಅಲ್ಲ. ಓಕೆ, ಪರವಾಗಿಲ್ಲ, ನೀವು ಸಿಂಗ್ ಅಂತಲೇ ಹೇಳಿ, ಗ ಅಂತಲೇ ಹೇಳಿ, ನೋ ಪ್ರಾಬ್ಲಮ್. ಓಕೆ.